ಮುಳುಗಿರೋ ಊರನ್ನ ಮತ್ತೊಮ್ಮೆ ನಿರ್ಮಾಣ ಮಾಡಿ ಮತ್ತೆ ಇಪ್ಪತ್ತೈದನೇ ವರ್ಷಕ್ಕೆ ಅಣಿಯಾಗಿರುವಂತಹ ಶ್ರೇಷ್ಠ ಊರು ಯಾವುದಾದ್ರೂ ಇದ್ರ ಅದು ನಿಮ್ಮ ಊರು ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಲ್ಲಿ
ಆ ತಾಯಿನ ಹೆಂಗ ಮಾಡ್ತು ಅಂತಂದ್ರ ಆ ಕ್ಷಣ ಇಡೀ ಜೀವನ ತ್ಯಾಗ ಮಾಡ್ತಾಳ. ಈ ದೇಶದೊಳಗ ಐವತ್ತಾರು ಸಾವಿರ ಮಂದಿನ ಸಾಕತಾಳ. ಈ ಜಗತ್ತಿಗೆ ಲೋಕ ಪೂಜಿತೆಯಾಗಿ ಆ ಜಗತ್ತಿನೊಳಗೆ ನಿಲ್ಲುತ್ತಾಳ ಆ ತಾಯಿ.
ನಮ್ಮ ಊರಿನ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವ. ನಮ್ಮ ಊರಿಗೆ ಇಪ್ಪತ್ತೈದು ವರ್ಷ ಆತಲ್ರಿ ಅಪ್ಪಾರ. ನಮ್ಮ ಊರೊಳಗ ಒಂದು ಹಿರೇಮಠ ಇಪ್ಪತ್ತೈದು ವರ್ಷ ಆತಲ್ಲ, ಅದ್ರ ಉದ್ಘಾಟನೆಯನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತ ಎಲ್ಲ
ಆ ಸ್ಲಂ ಬೋರ್ಡಿಗೆ ಹೋದಾಗ ಅಲ್ಲಿ ಮಕ್ಕಳು, ಅಲ್ಲಿ ಪರಿಸ್ಥಿತಿ, ಒಂದು ಹೊತ್ತಿನ ಊಟಕ್ಕೂ ಸಹಿತ ಪರಿತಪಿಸ್ತಿರ್ತಾರ ಅವರು.
ಆ ಎಲ್ಲ ಕಾರ್ಯಕ್ರಮದೊಳಗ ತಾವೆಲ್ಲರೂ ಕೂಡ ಪಾಲ್ಗೊಳ್ರಿ. ಸಮಯ ಸರಿಯಾಗಿ ಏಳು ಗಂಟೆಗೆ ಪ್ರಾರಂಭ ಆಗ್ತದ ನಾಳೆ.
ಆ ಹುಡುಗರು ತಿನ್ಲಿಲ್ಲ. ಯಾಕೆ ತಿನ್ಲಿಲ್ಲ ಅಂತ ಪ್ರಶ್ನೆ ಮಾಡಿದಾಗ ಆ ಹುಡುಗರು ಹೇಳಿದ್ವು, ಅವ್ವ ನೀ ಇವತ್ತು ಕೊಟ್ಟಿ, ಇವತ್ತು ತಿಂದಿ ಅಂದ್ರೆ ಹೊಟ್ಟೆ ತುಂಬುತ್ತದ, ನಾಳೆಗೇನು?
ಹೋದಯ್ಯ ಹೈನು ಬ- ಬರಡು ಹೈನಾಗೋದಯ್ಯ, ವಿಷ ವಿಷವನ್ನು ಅಮೃತವಾಗುವುದು. ನನಗನಿಸ್ತದ ಅವನು.
ಸಾಕಾಗಿತ್ತು ನಮಗೆ. ಅನ್ಯತಾ ಭಾವಿಸಬೇಡಿ, ನನ್ನ ಅಭಿಪ್ರಾಯ ಅದು. ಇದು ನಂದಷ್ಟ, ಕೊಡೇಕಲ್ ಸ್ವಾಮಿಗಳದಷ್ಟ ಅಭಿಪ್ರಾಯ, ಮತ್ತೆ ಯಾರ್ದು ಅಲ್ಲ. ಅದಕ್ಕೆ ನಾನು ನಿಮಗೆ ಹೇಳ್ತೀನಿ, ಎಲ್ಲರೂ ಕೂಡ ನೀವು ಸಂಘಟಿತರಾಗಿ ನಿಮಗೇನಾದ್ರೂ ಅವಶ್ಯಕತೆ ನಮ್ಮದಿದ್ರ ಆರು ತಾಸು ರಾತ್ರಿ ಒಳಗೆ ಹೇಳ್ರಿ, ನಾವು ಆರು ಸ್ವಾಮಿಗಳು ನಿಮ್ಮ ಜೊತೆಗೆ ಇರ್ತೇವೆ ಅನ್ನುವಂಥದ್ದನ್ನ ನಿಮ್ಗೆ ಈ ವೇದಿಕೆ ಮೂಲಕ ಹೇಳ್ತೇನೆ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಲಿಂಗೈಕ್ಯ ಗುರು ಸಿದ್ದಬಸವ ಶಿವಾಚಾರ್ಯರ ಜನ್ಮ ಶತಮಾನೋತ್ಸವ, ನೂತನ ಶ್ರೀ ಪಟ್ಟದೇವರ ಹಿರೇಮಠ ಲೋಕಾರ್ಪಣೆ, ಹೊಸ ಕೊಲ್ಹಾರ ರಜತ ಮಹೋತ್ಸವ, ಮೊಸರನಾಡೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು, ಶ್ರೀ ಪಟ್ಟದೇವರ ಹಿರೇಮಠ ಧರ್ಮಾಧಿಕಾರಿ ಶ್ರೀ ಮುರುಘೇಂದ್ರ ಸ್ವಾಮಿಗಳ ಷಷ್ಠಾಬ್ದಿ ಸಮಾರಂಭದ ಅಂಗವಾಗಿ ಎಂಪಿಎಸ್ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪ್ರವಚನ ಕಾರ್ಯಕ್ರಮವು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಪೂಜ್ಯ ಶ್ರೀಗಳು ಚಾಲನೆ ನೀಡಿ ಆಶೀರ್ವಚನ ನೀಡಿದರು. ಸಮಾರಂಭದಲ್ಲಿ ಮಕ್ಕಳ ನೃತ್ಯ ಗಮನ ಸೆಳೆಯಿತು.
ಕೋಟಿ ನಟರಾಂತಿಹರು ಚಿತ್ರ ಪಾತ್ರಗಳ ಆಟಕ್ಕೆ ಕಥೆಯಿಲ್ಲ, ಕಡೆಯಿಲ್ಲ, ಮೊದಲಿಲ್ಲ. ನೋಟಕರು ಮಾಟಕರೇ ಮಂಕುತಿಮ್ಮ. ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ. ತಾಯಿ ದೇವಪೂಜೆ ಭಾಮತೆ, ಮಗಳು ಸೌಂದರ್ಯ ಸ್ಪರ್ಧೆಯ ರೂಪವತೆ. ಗುರು ವಿದ್ಯೆ ವಿವೇಕದ ಆಚಾರ್ಯ, ಶಿಷ್ಯ ಅವಿದ್ಯ ಅವಿವೇಕದ ಚಪಲಾಚಾರ್ಯ. ತಂದೆಯಂತೆ ಮಗನಿಲ್ಲ, ತಾಯಿಯಂತೆ ಮಗಳಿಲ್ಲ, ಗುರುವಿನಂತೆ ಶಿಷ್ಯನಿಲ್ಲ, ನಾವು ತಿಳಿದಂತೆ ಲೋಕವಿಲ್ಲ. ಪ್ರಥಮದಲ್ಲಿ ಇವತ್ತು ನೋಡ್ರಿ, ನಾವು ಇವತ್ತು ಕಾರ್ ಒಳಗ್ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ರೆಸ್ಟಿಗೆ ಅಂತ ಕೆಳಗಿಳಿದ್ವಿ ಅಂದ್ರೆ ಒಂದೊಂದು ದೊಡ್ಡ ದೊಡ್ಡ ಬಾಟಲ್ ಬಿದ್ದಿರ್ತಾವ, ಅದ್ರ ಮುಂದೆ ನಿಂತು ಆ ಮಕ್ಕಳನ್ನ ಕರ್ಕೊಂಡು ಬರ್ರಿ, ಇಲ್ಲಿ ಪ್ರವಚನ ಕೇಳಿಸ್ರಿ. ಈ ಏಳು ದಿನಗಳ ಪರ್ಯಂತರವಾಗಿ ನಡೆಯುವಂತ ಪ್ರವಚನದೊಳಗ ನೀವೆಲ್ಲರೂ ಕೂಡ ಭಾಗವಹಿಸ್ರಿ. ದಿನಾಲು ಕೂಡ ಪರಮ ಪೂಜ್ಯರು ಬರ್ತಾರ, ಗಣ್ಯರು ಬರ್ತಾರ, ಬಹಳ ದೊಡ್ಡ ದೊಡ್ಡ ಹೆಸರಾಂತ ಕಲಾವಿದರು ಬರ್ತಾರ. ನಾಳೆ ನಡೆಯುವಂತ ಇಪ್ಪತ್ತೊಂದನೇ ತಾರೀಕು ಮಾತೃ ಸಮಾವೇಶ ಇದ ಗ್ರೌಂಡ್ ಒಳಗ ಬಹಳ ದೊಡ್ಡ ಆ ವೇದಿಕೆ ಒಳಗ ಇಲ್ಲಿ ಕಾರ್ಯಕ್ರಮ ನಡೀತದೆ. ಇಪ್ಪತ್ತೊಂದನೇ ತಾರೀಕು ಮಾತೃ ಸಮಾವೇಶ, ಹನ್ನೊಂದು ಸಾವಿರ ಮುತ್ತೈದೆಯರಿಗೆ ಉಡಿ ತುಂಬುವಂತ ಕಾರ್ಯಕ್ರಮ. ಹಾಗೆ ಇಪ್ಪತ್ತೆರಡನೇ ತಾರೀಕು ಯುವ ಸಮಾವೇಶ. ಅವತ್ತ ತಾಳಿಕೋಟೆಯ ಪರಮ ಪೂಜ್ಯರ ಯುವಕರನ್ನು ಉದ್ದೇಶಿಸಿ ಅಶೋಕ್ ಹಂಚಲೀಸ್ ಅವರು, ನಮ್ಮ ಬಹಳ ದೊಡ್ಡ ಸಾಧನಾ ಅಕಾಡೆಮಿಯ ಮಂಜುನಾಥ್ ಸರ್ ಅವರು, ಹಾಗೆ ಇಪ್ಪತ್ತ್ ಮೂರನೇ ತಾರೀಕು ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಅವರು, ಹಾಗೆ ಅವತ್ತು ಬಹಳ ದೊಡ್ಡ ಸ ಹೆಸರಾಂತ ಸಚಿವರು, ಶಾಸಕರು. ಇಪ್ಪತ್ನಾಲ್ಕನೇ ತಾರೀಕು ಮೂರು ಜನ ಜಗದ್ಗುರುಗಳು ಬರಾಕತ್ತಾರ, ಉಜ್ಜಯಿನಿ, ಶ್ರೀಶೈಲ, ಕಾಶಿ ಅವರು. ಹಾಗೆ ಅವತ್ತು ಎಲ್ಲ ಸ್ವಾಮಿಗಳ ಆದಿಯಾಗಿ ಅವತ್ತು ಒಂದು ನೂರು ಜನ ಸ್ವಾಮಿಗಳು ವೇದಿಕೆ ಮೇಲೆ ಇರ್ತಾರೆ. ಆ ವೇದಿಕೆ ಹೆಂಗಿರ್ಬೋದು ನೀವು ಅದು ಒಂದ್ ಸ್ವಲ್ಪ ಅವಲೋಕನ ಮಾಡಿಕೊಳ್ಳ್ರಿ. ಅದಕ್ಕಾಗಿ ಎಲ್ಲ ಕಾರ್ಯಕ್ರಮದೊಳಗ ಊರಿನ ಹಿರಿಯರು ಮಾಡಾಕತ್ತಾರ. ನಂದು ಏನೂ ಇಲ್ರಿ, ಎಲ್ಲ ಊರಿನ ಹಿರಿಯರು. ನಮ್ಮ ಊರಿನ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವ, ನಮ್ಮ ಊರಿಗೆ ಇಪ್ಪತ್ತೈದು ವರ್ಷ ಆತಲ್ರಿ ಅಪ್ಪಾರ. ನಮ್ಮ ಊರೊಳಗ ಒಂದು ಹಿರೇಮಠ ಇಪ್ಪತ್ತೈದು ವರ್ಷ ಆತಲ್ಲ, ಅದ್ರ ಉದ್ಘಾಟನೆಯನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತ ಎಲ್ಲ ಹಿರಿಯರು ನಿಂತು ಮಾಡಾಕತ್ತಾರೆ. ಎಲ್ಲ ಕಾರ್ಯಕ್ರಮ ಉಸ್ತುವಾರಿ ನಮ್ಮ ಕಲ್ಲು ದೇಸಾಯಿ ಅವರು ಅಧ್ಯಕ್ಷರಾಗಿ ಎಲ್ಲರನ್ನ ಕರೆದುಕೊಂಡು, ವಿನು ದೇಸಾಯಿ ಅವರು ಎಲ್ಲರನ್ನ ಕರೆದುಕೊಂಡು ಮುಂದೆ ಸಾಕ್ತಾ ಇದಾರ. ಆ ಎಲ್ಲ ನಮ್ಮ ಗಣ್ಯರಿಗೆ ಏನಾನ ಕಾರ್ಯಕ್ರಮ ಇರ್ತಾರ ಅವರೆಲ್ಲರಿಗೂ ಕೂಡ ಜೋರ್ ಚಪ್ಪಾಳಿ ತಟ್ರಿ. ಇವತ್ತು ನೋಡ್ರಿ, ಕಾಣಿಕೆಗಳನ್ನ ಕೊಡಾಕತ್ತೀರಿ. ನಮ್ಮ ಸಿಪು ಮೇಲ್ಗಿರಿ ಅವರು ಪಾಪ ಇಲ್ಲೇ ಒಂದ ಆ ಪುಸ್ತಕ ಅಂಗಡಿ ಇಟ್ಟಿರುವಂತ ಸಿಪು ಮೇಲ್ಗಿರಿ ಅವರು ನಮ್ಮ ಮಠದ ಬಹಳ ದೊಡ್ಡ ಪರಮ ಶಿಷ್ಯರು. ಅವ್ರ ಹನುಮಂತ ಲಮಾಣಿದ ಎಟ್ಟು ಬರ್ತೈತ್ರಿ ಅಪ್ಪಾರ, ಅಟ್ ಕಟ್ಟ ನಾನ್ ಖರ್ಚನ್ನ ನಾನ್ ಕೊಡ್ತೀನಿ ಅಂತ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಆ ಸಿಪು ಮೇಲ್ಗಿರಿ ಅವ್ರು ಕೊಟ್ರ. ಜೋರ್ ಚಪ್ಪಾಳಿ ತಟ್ರಿ ಕೈ ಇದ್ದವ್ರಟ್ಟ. ಹಾಗೆ ನಮ್ಮ ಅವರು ಕೂಡ ಆ ಬೈಕ್ ಶೋರೂಮ್ ಐವತ್ತೊಂದು ಸಾವಿರ ರೂಪಾಯಿಗಳನ್ನ ಕೊಟ್ಟಾರ. ಅವ್ರಿಗೂ ಜೋರು ಚಪ್ಪಾಳಿಗಳನ್ನ ತಟ್ರಿ. ಹಾಗೆ ಇಂಜಿನಿಯರ್ ಹರಣಂಟಿ ಅವರು ಅವರು ಶಾಲೆಗಳ ಸೇವೆಯನ್ನ ಒಂದು ಲಕ್ಷ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಶಾಲಿನ ಸೇವೆಗೆ ಕೊಟ್ಟಾರ. ಅವರಿಗೆ ಒಂದು ಜೋರು ಚಪ್ಪಾಳಿ ತಟ್ರಿ. ನಮ್ಮ ಎಲ್ಲ ಕಾರ್ಯಕ್ರಮಗಳ ಉಸ್ತುವಾರಿ ಕಾರ್ಯಾಧ್ಯಕ್ಷರಾಗಿರುವಂತ ವಿನೀತ್ ದೇಸಾಯಿ ಅವರು ಅವರು ಕೂಡ ಒಂದು ಲಕ್ಷ ರೂಪಾಯಿಗಳನ್ನ ಕಾರ್ಯಕ್ರಮಕ್ಕಾಗಿ ಕೊಟ್ಟಾರ. ಒಂದು ಜೋರು ಚಪ್ಪಾಳಿ ತಟ್ರಿ. ನಮ್ಮ ಕಾರ್ಯಕ್ರಮದ ಉಸ್ತುವಾರಿ ಅಧ್ಯಕ್ಷರಾಗಿರುವಂತ ಕಲ್ಲು ದೇಸಾಯಿ ಅವರು ಅವರು ಕೂಡ ಒಂದು ಲಕ್ಷ ರೂಪಾಯಿಗಳನ್ನ ಕಾರ್ಯಕ್ರಮಕ್ಕಾಗಿ ಕೊಟ್ಟಾರ. ಒಂದು ಜೋರು ಚಪ್ಪಾಳಿ ತಟ್ರಿ. ಹಾಗೆ ಅರುಣ್ ಎನ್ ವಿ ಬೆಂಗಳೂರು ಅವರು ಕೂಡ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಕೊಟ್ಟಾರ. ಅವ್ರಿಗೆ ಒಮ್ಮೆ ಜೋರ್ ಚಪ್ಪಾಳಿ ತಟ್ರಿ. ಹನುಮಂತ ಅತನಿಯವರು ಅವರು ಕೂಡ ಒಂದು ಲಕ್ಷ ಒಂದು ಸಾವಿರ ರೂಪಾಯಿಗಳನ್ನು ಕೊಟ್ಟಾರ. ಪಾಪ ರೈತಾಪಿ ಮಾಡಿ ಬದುಕುವಂತ ಜೀವಿಗಳು ಅವರು. ಅಪ್ಪರ ನಾವೇನು ಮಠಕ್ಕೆ ಒಂದು ಬಹಳ ಭವ್ಯವಾಗಿರುವಂತ ಏನ್ರ ಕೊಡ್ಬೇಕ್ರಿ ಅಂತ ಅವಾಗಿಂದ ಅಪ್ಪರಿಗೆ ಹೇಳ್ಕೊಂತ ಹೇಳ್ಕೊಂತನ ಬರ್ತಿದ್ದೀರ. ಅಪ್ಪರ ನಮ್ ಕಡೆಯಿಂದ ಅಪ್ಪರ ಏನು ತಗೊಂಡಿಲ್ಲ, ಒಂದ್ ರೂಪಾಯಿ ಬಯಸಿಲ್ಲ. ರಾತ್ರಿ ಮಧ್ಯರಾತ್ರಿ ಕರೆದ್ರು ಬರ್ತಾರೆ. ಅಪ್ಪರ ಇದೇನು ದೊಡ್ಡದಲ್ಲ ಅಂತ ಒಂದು ಲಕ್ಷ ರೂಪಾಯಿಗಳನ್ನ ಕೊಟ್ಟಾರ. ಒಮ್ಮೆ ಜೋರು ಚಪ್ಪಾಳಿ ತಟ್ರಿ ಅವ್ರಿಗೂ. ಹಾಗೆ ಸಿದ್ದು ಶೀಲ್ವಂತವ್ರು ಅವರು ನಮ್ಮ ಮಠದ ಪರಮ ಶಿಷ್ಯರು, ಅವರು ಕೂಡ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ಕೊಟ್ಟಾರ. ಅವರಿಗೆ ಒಮ್ಮೆ ಜೋರು ಚಪ್ಪಾಳೆಗಳನ್ನ ತಟ್ರಿ. ಮತ್ತ ನಾಳೆ ಯಾರ್ಯಾರು ಕೊಟ್ಟಾರ ಅನ್ನೋದನ್ನ ನಾಳೆ ಮತ್ತೆ ನಿಮಗೆಲ್ಲ ಹೇಳ್ತೀನಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಾಳೆ ದಿನ ನಾಳೆಯಿಂದ ದಿನನಿತ್ಯವೂ ಕೂಡ ನಾವು ಹತ್ತು ಹದಿನೈದು ಸನ್ಮಾನಗಳಿರ್ತಾವ, ವಿಶೇಷ ಸತ್ಕಾರಗಳಿರ್ತಾವ. ಆ ಎಲ್ಲ ಕಾರ್ಯಕ್ರಮದೊಳಗ ತಾವೆಲ್ಲರೂ ಕೂಡ ಪಾಲ್ಗೊಳ್ರಿ. ಸಮಯ ಸರಿಯಾಗಿ ಏಳು ಗಂಟೆಗೆ ಪ್ರಾರಂಭ ಆಗ್ತದ. ನಾಳೆ ಸರಿಯಾಗಿ ಏಳು ಗಂಟೆಗೆ ಸಂಗೀತ ಪ್ರಾರಂಭ ಆಗ್ತದ, ಏಳುವರೆಗೆ ಪ್ರವಚನ ಪ್ರಾರಂಭ ಆಗ್ತದ, ಎಂಟುವರೆಗೆ ಕ್ಲೋಸ್ ಆಗ್ತದ, ಒಂಬತ್ತು ಗಂಟೆಗೆ ಪ್ರಸಾದ, ಮುಂದ್ ಆರಾಮ್. ತಿಳಿತ್ರಿ? ಅರ್ಧ ತಾಸು ಧಾರಾವಾಹಿಗಳು ಹೆಂಗಿರ್ತಾವಲ್ರಿ, ಅರ್ಧ ತಾಸು ಅಷ್ಟೇ ರೀ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆ ಒಳಗೆ ಸರಿಯಾಗಿ ಏಳು ಗಂಟೆಗೆ ತಾವೆಲ್ಲರೂ ಕೂಡ ಆ, ವೇದಿಕೆಗೆ ಬರ್ರಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಪರಮ ಪೂಜ್ಯರ ವೇದಿಕೆಯನ್ನ ಅಲಂಕರಿಸಿದಾರ. ಆ ಪರಮ ಪೂಜ್ಯರಿಗೆ ಒಮ್ಮೆ ಜೋರ ಚಪ್ಪಾಳೆ ತಟ್ಟಿರುವ.
ಅದ್ಭುತವಾಗಿರ್ತಕ್ಕಂಥದ್ದು ಬರ್ತದೆ. ಈ ನಾಡಿನೊಳಗೆ ಹೆಸರಾಗಿರ್ತಕ್ಕಂಥ ಮದರ್ ತೆರೇಸಾ ಅನ್ನುವಂತ ತಾಯಿ ಪಶ್ಚಿಮ ಬಂಗಾಳದ ಒಂದು ಸ್ಲಮ್ ಬೋರ್ಡಿಗೆ ಹೋಗಿರ್ತಾಳ. ಬದುಕ ಆ ತಾಯಿದು ಸ್ಲಮ್ ಬೋರ್ಡಿಗೆ ಹೋಗಿರ್ತಾಳ. ಆ ಸ್ಲಮ್ ಬೋರ್ಡಿಗೆ ಹೋದಾಗ ಅಲ್ಲಿ ಮಕ್ಕಳು, ಅಲ್ಲಿ ಪರಿಸ್ಥಿತಿ, ಒಂದು ಹೊತ್ತಿನ ಊಟಕ್ಕೂ ಸಹಿತ ಪರಿತಪಿಸ್ತಿರ್ತಾರ ಅವರು. ಒಂದಿಷ್ಟು ಏನಾರ ಸಹಾಯ ಮಾಡ್ಬೇಕಂತ ತಿಳ್ಕೊಂಡು ಒಂದು ಇಪ್ಪತ್ ಇಪ್ಪತ್ತೈದು ಬ್ರೆಡ್ಗಳನ್ನ ತಗೊಂಡು ಮದರ್ ತೆರೇಸಾ ಸ್ಥಳದೊಳಗೆ ಅಲ್ಲಿರ್ತಕ್ಕಂಥ ಹುಡುಗರು ಆ ಬ್ರೆಡ್ಗಳನ್ನು ನೋಡಿದ ಕೂಡಲೇ ಓಡೋಡಿ ಬಂದು ಮುಂದೆ ನಿಂತರು. ಆ ಹುಡುಗರಿಗೆ ಒಂದೊಂದು ಬ್ರೆಡ್ ಅನ್ನ ತಾಯಿ ಕೊಟ್ಲು. ಆ ಹುಡುಗರು ತಿಂತಾವು, ಅದನ್ನ ಕುತೂಹಲದಿಂದ ನೋಡ್ಬೇಕಂತ ಹಿಂಗ ಕೈ ಕಟ್ಟಿ ನಿಲ್ಲತಾಳ. ಆ ಹುಡುಗರು ತಿನ್ನಂಗಿಲ್ಲ. ಆ ಹೆಣ್ಮಗಳು ಕೇಳಿದ್ಲು, ಯಾಕೆ ತಿಂತಿಲ್ಲ ನೀವು ಅಂತ ಕೇಳಿದ್ಲು. ನಿಮಗ್ ಹಸಿವೈತಿ, ತಗೊಂಡು ಬಂದೀನಿ ತಿನ್ರಿ ಅಂತಂದ್ಲು. ಆ ಹುಡುಗರು ತಿನ್ಲಿಲ್ಲ. ಯಾಕೆ ತಿನ್ಲಿಲ್ಲ ಅಂತ ಪ್ರಶ್ನೆ ಮಾಡಿದಾಗ ಆ ಹುಡುಗರು ಹೇಳಿದ್ವು, ಅವ್ವ ನೀ ಇವತ್ತು ಕೊಟ್ಟಿ, ಇವತ್ತು ತಿಂದಿ ಅಂದ್ರೆ ಹೊಟ್ಟೆ ತುಂಬುತ್ತದ, ನಾಳೆಗೇನು ಅಂತಂದ್ರ ಐತಿ ಅನ್ನುವಂತ ನಂಬಿಕೆನೆ ನಮಗ್ ಹೊಟ್ಟೆ ತುಂಬಿಸ್ತದ ಅಂತ ಅಂದ ಮಾತು ಆ ತಾಯಿನ ಹೆಂಗ ಮಾಡ್ತು ಅಂತಂದ್ರ ಆ ಕ್ಷಣ ಇಡೀ ಜೀವನ ತ್ಯಾಗ ಮಾಡ್ತಾಳ. ಈ ದೇಶದೊಳಗ ಐವತ್ತಾರು ಸಾವಿರ ಮಂದಿನ ಸಾಕತಾಳ. ಈ ಜಗತ್ತಿಗೆ ಲೋಕ ಪೂಜಿತೆಯಾಗಿ ಆ ಜಗತ್ತಿನೊಳಗೆ ನಿಲ್ಲುತ್ತಾಳ ಆ ತಾಯಿ.
ಒಂದು ಕ್ಷಣ, ಒಂದು ಗಳಿಗೆ ಈ ಕೋಲಾರ ಪಟ್ಟಣದೊಳಗ ಏಳು ದಿವಸ ವಸಂತದ ಗಾಳಿ ಬೀಸಿದಂಗ, ವಸಂತದ ಗಾಳಿ ಹೊಳ್ಳಿ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಬಂದಿರುವಂತ ಕ್ಷಣವನ್ನ ಯಾರೂ ಕಳೆದುಕೊಳ್ಬೇಡ್ರಿ ಅನ್ನುವಂತ ಮಾತು, ಕಳಕಳಿಯ ಮಾತನ್ನ ಹೇಳಿ ಇವತ್ತಿನ ಪ್ರವಚನ ಸುಮ್ಮನೆ ನಿಮಗೆ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಪ್ರವಚನ ಪ್ರಾರಂಭವಾಗಿದೆ. ನಾಳೆಯಿಂದ ಪರಮ ಪೂಜ್ಯರ ಅಪ್ಪಣೆ ಹಾಗೆ ಮತ್ತೊಮ್ಮೆ ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಪ್ರವಚನಕ್ಕೆ ನಾವು ವಿರಮಿಸ್ತೇನೆ.
ಹುಡುಗರಿಗೆ ಚಸ್ಮಾದ ಮಹತ್ವ ಗೊತ್ತು. ಈ ಹುಡುಗರು ಹೇಳಿದಂತ ವಚನದ ಅರ್ಥ ನಮ್ಗೆ ಏನಾರ ತಿಳಿದಿತ್ತಂದ್ರ ನಾವ್ ಇಲ್ಲೇ ಏನಿತ್ರ ಏನೋ ತಿಳ್ಕೊತಿದ್ದು. ಇನ್ನ ಎಂತರ ಇನ್ನೂ ನಾಳೆ ನಮ್ಮ ಪ್ರಭು ಹೇಳ್ದಂಗ ಬಹಳಷ್ಟು ಸೋಷಲಿಸ್ಟ್ ಮಿನಿಸ್ಟರ್ ಬರ್ತಾರ. ಆವಾಗ ನಮ್ಮ ಪ್ರವಚನಕ್ಕ ಅದಕ್ಕೇನೈತ ಬಾಳಕ್ಕೊಂದು ಮುದುಕರು ಇದಕ್ಕೆ ಯಾರ ಮನ್ಯಾಗ ವಾದ್ಯ ಆದವರು ಅವ್ರು ಬರುವುದಂತ ತಿಳಿದಯ್ಯ. ಹೈನು ಬ ಬರಡು ಹೈನ ಆಗ್ಬೋದಯ್ಯ, ವಿಷ ವಿಷವನ್ನು ಅಮೃತವಾಗ್ಬೋದು. ನನಗನಿಸ್ತದ ಅವನು ನಮ್ಮ ಪ್ರಭುವಿಗೆ ವರ ವರದಾನು. ಅದಲ್ಲೇ ಏನಂತರ ಈ ಭೂಮಿ ಮೇಲೆ ಈ ಕೋಲಾರದಲ್ಲಿ ಈತ ವಿಜೃಂಭಣೆಯಿಂದ ಹದ್ ಎಂಟು ಹತ್ತು ದಿವಸ ಕಾರ್ಯಕ್ರಮ ಮಾಡಬೇಕು. ಅದಾಚನ ಪ್ರೋಗ್ರಾಮ ಇದಕ್ಕೆಲ್ಲ ತಪ್ಪದೇ ಬರ ಬರಬೇಕು. ನಾವು ವಿಷಯ ನಮ್ಗೆ ಸಮಾಧಾನ ನಾವೇನಿಲ್ಲ. ನಿಮ್ಮ ಊರು ಊರ್ ಕಲ್ ಊರಾಗ ಎಲ್ಲರೂ ಹೋಗಿ ಮನಿ ಕಳ್ಕೊಂಡಿದ್ರ ಅಲ್ಲಿ ಅಡ್ರೆಸ್ ಕೇಳಾಕ ಆ ಸಾಹೇಬ್ರ ಮನ್ ಮನ್ಸ್ ನಾ ಸಾಹೇಬದೀನಿ, ಸಾಹೇಬ್ರ ಮನುಷ್ಯ ಗಡದವ ಬಂದ್ರೆ ಅವಂಗ ಕೇಳ್ತೀನಿ. ಅವನು ಅಂತ ಚಂತೆ ನಿತ್ರ ಮೂರ್ ನೂರ್ ನೂರ್ ದಿವ್ಸ ಗಟ್ಲೆ ಆ ಗಡದವ ಸಿಗಂಗಿಲ್ಲ ನಿಮ್ಗೆ. ಯಾವ್ಯಾಗ ಸಿಗಲ್ಲ ನಮಗೇನಿತ್ತಲ್ಲ, ನಾವು ಹೋಗುವ ದಾರಿ ಅಡ್ರೆಸ್ ಹೇಳಿದ್ರ ಎಲ್ಲರ ಕಡೆಯಿಂದ ತಗೋಬೇಕು. ಯಾವ ಭಾಷೆನಲ್ಲಿ ಹೇಳೋಲಕ್ಕ ನಾವು ಭಾಷೆದು ದುರಾಭಿಮಾನ ಇರಬಾರ್ದು, ಜಾತಿ ದುರಭಿಮಾನ ಇರಬಾರ್ದು. ಇದನ್ನೆಲ್ಲ ಬಿಟ್ಟು ಒಳ್ಳೆ ಮಾತು ಯಾವನಿಂದ ನಮಗ್ ಸಿಗ್ತಾವೋ ಅಲ್ಲಿ ಹ್ಯಾಂಗ ಸಿಗ್ತಾವೋ ನಾವೇಂತಲ್ಲ ಅದಕ್ಕೆ ತಗೊಳ್ಳಿಕ್ಕೆ ಅದ್ರ ಮೇಲೆ ಅನುಸರಿಸಿ ನಡೆಸಲಿಕ್ಕೆ ಅದನ್ನು ಮಾಡಲೇಬೇಕು. ಇದೇ ಹುಟ್ಟು ಬಂದಿದ್ದ ಗುಟ್ಟು. ನಾವು ಮಾನವ ಧರ್ಮದಲ್ಲಿ ಹುಟ್ಟು ಬಂದಿದ್ದ ಗುರ್ತು ಗುಟ್ಟಿದು ಗುಟ್ಟನ್ನು ತಿಳಿಲಾರ್ದ ನಾ ಹೇಳಿದ್ನಲ್ಲ, ಜಬಾನ್ ಮತ್ ದೇಖೋ अच्छा नसीहत हमें कहाँ से मिलती वो हासिल करने के लिए जरूर आना चाहिए. मेरी दावा है, मेरी दावत है प्रभु के मठ में, प्रभु कुमार हमारा जो बच्चा है उसके मठ में यहाँ देखो कैसे बड़े बड़े स्वामी जी बैठे हैं. इनको तमाम लोग कल शाम में सात सात बजे से आठ बजे तक पंडाल भर कर आना चाहिए. ಪ್ರತಿಯೊಬ್ಬರ ಧರ್ಮದ ಧರ್ಮೀಯರು ಯಾರೇ ಇರಲಿ ಅವರು, ನಾವು ಒಳ್ಳೆ ಮಾತನ್ನು ಕೇಳಲಿಕ್ಕೆ ಎಲ್ಲರೂ ಬರಬೇಕೆಂದು ಹೇಳಿ ನಾ ಆಶೀರ್ವಾದ ಮಾಡಿ और ये प्रोग्राम दस दिन का इसका गिनीज रिकॉर्ड दाखिल हो जाए। बस ಆಖಿರು ದಾವಾನ ಅನಿಲ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ತಮ್ಮೆಲ್ಲರಿಗೂ ನನ್ನ ಅನಂತ ವಂದನೆಗಳು.
ಅನ್ಯತಾ ಭಾವಿಸಬಾರ್ದು ಹಿರಿಯರು.
ಅನಂತ.
ಜನಗಳನ್ನ ಬಹಳ ನಿರೀಕ್ಷೆ ಮಾಡಿದ್ದೀವಿ ನಾವು. ದೊಡ್ಡ ಕಾರ್ಯಕ್ರಮ ಅಂದ ಮೇಲೆ ಒಂದಿಷ್ಟು ಜನಗಳು ವೇದಿಕೆ ಇಷ್ಟು ದೊಡ್ಡ ಗ್ರೌಂಡಿನೊಳಗ ಒಂದಿಷ್ಟು ಇನ್ನು ಇನ್ ಇನ್ನು ನಮಗೇನು ಲಕ್ಷಾಂತರ ಜನ ಬೇಡ, ಸಾವಿರಾರು ಜನ ಬೇಡ, ನಟ ನಟಿಯರಿಗೆ ಬಂದಷ್ಟು ಜನ ಬೇಡ, ನಮ್ಮಲ್ಲಿ ಭಕ್ತಿಗಾಗಾದ್ರೂ ಒಂದಿಷ್ಟು ಜನ ಬಂದಿದ್ರೆ ಖುಷಿ ಆಕ್ಕಿತ್ತೇನೋ ಅನ್ನುವಂಥ ಭಾವ ನಮ್ಮದು. ಯಾಕೆ ನಿಮಗೆ ಹೇಳ್ತೀನಿ ಅಂತಂದ್ರ, ಈ ಕಾರ್ಯಕ್ರಮದ ನಿರೀಕ್ಷೆ ಬಹಳ ದೊಡ್ಡದಿದೆ, ಈ ಕಾರ್ಯಕ್ರಮದ ಉದ್ದೇಶ ಬಹಳ ದೊಡ್ಡದಿದೆ, ಈ ಕಾರ್ಯಕ್ರಮದ ನಿಲುವು ಬಹಳ ದೊಡ್ಡದಿದೆ. ನಿಮಗೆಲ್ಲ ಹಿರಿಯರಿಗೆ ಅರ್ಥ ಆಗಿದೆ. ಯಾರೂ ಬಂದಿಲ್ಲ, ನೀವು ಹಿರಿಯರೇ ಇದ್ದೀರಿ, ಹೇಳಾಕತ್ತೀನಿ, ಅನ್ಯಥಾ ಭಾವಿಸ್ಬೇಡ್ರಿ. ಒಳ್ಳೇದಿದ್ರೆ ನೀವು ತೋಡ್ರಿ, ಕೆಟ್ಟದಿದ್ರೆ ನಮಗ ಬಿಡ್ರಿ. ಆದ್ರೆ ಇಷ್ಟು ಮಾತ್ರ ಹೇಳಬಲ್ಲೆ, ಹಿರಿಯರು ಇನ್ನೊಂದಿಷ್ಟು ಕುಂತುಕೊಂಡು ಸರಿಯಾಗಿ ಸಂಘಟನೆಯನ್ನ ಮಾಡಿ, ಇನ್ನು ದಿನ ದಿನ ಬಹಳ ದೂರ ದೂರಿನಿಂದ ಸ್ವಾಮಿಗಳು ಬರ್ತಾರೆ, ದೂರ ದೂರಿನಿಂದ ಕಲಾವಿದರು ಬರ್ತಾರೆ, ದೂರ ದೂರಿನಿಂದ ಆದರ್ಶ ವ್ಯಕ್ತಿಗಳು ಬಂದು ಈ ವೇದಿಕೆ ಒಳಗ ಇವ್ರದ್ದು ಹೆಂಗಾಗ್ಯದ ಅಂದ್ರೆ, ನಿಮ್ಮ ಸ್ವಾಮಿಗಳು ಒಂದು, ನಾವೆಲ್ಲ ಸ್ವಾಮಿಗಳು ಈ ಕಡೆ ಬಿಜಾಪುರ ಡಿಸ್ಟಿಕ್ನವ್ರು ಅಂದ್ರೆ ಅವ್ರು ಬಿಜಾಪುರ ಡಿಸ್ಟಿಕ್ನವ್ರ, ಯಾದಗಿರಿ ಡಿಸ್ಟಿಕ್ನವ್ರು ಅಂದ್ರೆ ಯಾದಗಿರಿ ಡಿಸ್ಟಿಕ್ನವ್ರ, ರಾಯಚೂರು ಡಿಸ್ಟಿಕ್ನವ್ರು ಅಂದ್ರೆ ರಾಯಚೂರು ಡಿಸ್ಟಿಕ್ನವ್ರ. ಆದ್ರೆ ನಿಮ್ಮ ಸ್ವಾಮಿಗಳು ಹಂಗಲ್ರಿ, ಬೀದರ್ದಿಂದ ಬೆಳಗಾವ್ ತನಕ ಎಲ್ಲಾ ಡಿಸ್ಟಿಕ್ ಸ್ವಾಮಿಗಳಿಗೆ ಪರಿಚಯ ಇರುವಂತ ಕಿರಿ ವಯಸ್ಸಿನ ಸ್ವಾಮಿಗಳು ಅಂದ್ರೆ ಪ್ರಭುಕುಮಾರ ಸ್ವಾಮಿಗಳು. ನಾಡಿನ ಎಲ್ಲ ಸ್ವಾಮಿಗಳು ಈ ವೇದಿಕೆಗೆ ಬರ್ತಾರೆ, ನಾಡಿನ ಎಲ್ಲ ಶ್ರೇಷ್ಠ ವ್ಯಕ್ತಿಗಳು ಈ ವೇದಿಕೆಗೆ ಬರ್ತಾರೆ. ಬಂದಾಗ ಹೇಳಬೇಕು ಅಂತಂದ್ರೆ ಒಂದಿಷ್ಟು ಈ ವೇದಿಕೆ ತುಂಬಿದ್ರೆ ಚಂದಲ್ಲ, ಈ ವೇದಿಕೆ ಒಂದಿಷ್ಟು ಸಂಭ್ರಮ ತುಂಬಿದ್ರೆ ಚಂದಲ್ಲ. ಯಾಕಂದ್ರೆ ನಾವು ಏನು ಮಾತಾಡ್ತೀವಿ ಅಂತಂದ್ರು ಕೂಡ ನೀವು ಕೇಳೋರಿರ್ಲಿಲ್ಲ ಅಂದ್ರೆ ನಾವು ಯಾರಿಗೆ ಹೇಳೋದು? ಮತ್ತ ಇವ ಆಡೋನಿಗೆ ಬಾರ್ಸವ, ಬಾರ್ಸವನಿಗೆ ಆಡವ ಹೇಳ್ಬೇಕಾಗ್ತದೆ ಏನ್ರಿ. ಆಮೇಲೆ ಇಲ್ಲಕಂದ್ರೆ ನಮ್ಗೆ ಹಿಂಗ ನಾವು ಬಹಳ ದೊಡ್ಡ ಉದ್ದೇಶ ಇಲ್ಲೆಲ್ಲ ಇದು ಮೊಸರು ನಾಡು ಅಂತಂದ್ರೆ ಇದಕ್ಕೊಂದು ಅದ್ಭುತ, ಈ ಈ ನಾಡಿನ ಒಂದು ಚರಿತ್ರೆನೇ ಅದ್ಭುತ ಅದ. ಇದು ಮುಂದೆ ದಿನಮ ಈ ಈ ನಾಡು ನಿಮ್ದೇನು ಸಾಮಾನ್ಯ ನಾಡಲ್ಲ. ಇಲ್ಲಿ ಮುಳುಗಿದ ಊರನ್ನ ಮತ್ತೊಮ್ಮೆ ನಿರ್ಮಾಣ ಮಾಡಿ ಮತ್ತೆ ಇಪ್ಪತ್ತೈದನೇ ವರ್ಷಕ್ಕೆ ಅಣಿಯಾಗಿರುವಂತಹ ಶ್ರೇಷ್ಠ ಊರು ಯಾವ್ದಾದ್ರು ಇದ್ರ ಅದು ನಿಮ್ಮ ಊರು ಅನ್ನುವಂತಹದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಲ್ಲಿ ಬದುಕು ಮುಳುಗಿತ್ತು ನೋಡ್ರಿ, ಇಷ್ಟೇ ಊರು ಮುಳುಗಿತ್ತು, ಊರು ಕಟ್ಕೊಂಡಿರಿ, ಮಠ ಮುಳುಗಿತು, ಮಠ ಕಟ್ಟಿ.
ಮೂಲಕ ಇತಿಹಾಸವನ್ನು ಸೃಷ್ಟಿಸುವಂತ ಕೆಲಸ ನೀವು ಮಾಡಬೇಕಾಗ್ತದೆ. ಅಂತ ಇತಿಹಾಸ ಸೃಷ್ಟಿಸುವಂತ ಕೆಲಸ ನೀವು ಆಗಬೇಕು. ಅದಕ್ಕೆ ದಯವಿಟ್ಟು ನಿಮಗೆ ಕರೆದಿದ್ರೆ ಬರದಿದ್ರೆ ಚಿಂತಿಲ್ಲ, ನಿಮಗೆ ಕರೆದ್ರೆ ಬರಂಗಿಲ್ಲ ಅಂತ ಹೇಳ್ರಿ. ನಾವಂತೂ ನಿಮ್ ಸ್ವಾಮಿಗಳ ಜೊತೆ ಇರ್ತೀವಿ, ಮನಿ ಮನಿಗೆ ಬಂದು ನಿಮ್ಮ ಊರಾಗ ಎಲ್ಲರಿಗೆ ಕರಿತೀವಿ. ಆದ್ರೆ ನೀವು ಬರೋದು ಬಿಡಬಾರ್ದು.
ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರ, ನಿರೀಕ್ಷೆ ದೊಡ್ಡದಿದೆ, ನಿರೀಕ್ಷೆ ಬಹಳ ದೊಡ್ಡದಿದೆ. ಇದರಿಂದ ಬಹಳ ದೊಡ್ಡ ವಿಚಾರಗಳನ್ನ ಇಟ್ಕೊಂಡಿದ್ದೀವಿ ಸಮಾಜಕ್ಕೆ. ಈ ನಾಡಿನಿಂದ ಈಗಾಗಲೇ ನಿಮ್ಮೂರೊಳಗೆ ಎಷ್ಟು ಪ್ರಚಾರ ಆಗ್ಯದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಸೋಷಿಯಲ್ ಮೀಡಿಯಾಗಳ ಮೂಲಕ ಈ ಕಾರ್ಯಕ್ರಮ ಇಡೀ ನಾಡನ್ನೇ ಆವರಿಸಿಬಿಟ್ಟಿದೆ. ಯಾವುದೋ ಒಂದು ದೊಡ್ಡ ಕಾರ್ಯಕ್ರಮ ಕೊಲ್ಹಾರದೊಳಗೆ ನಡೀತದೆ ಅಂತೇಳಿ. ಯಾವ ಕಾರ್ಯಕ್ರಮಗಳಲ್ಲಿ ವಿಚಾರದಲ್ಲಿ ಜಗದ್ಗುರುಗಳು ಹತ್ತತ್ತು ಸಲ ಮಾತಾಡಂಗಿಲ್ಲ. ನಿಮ್ಮೂರು ಪ್ರಾರಂಭನೇ ಪ್ರಾರಂಭ ಆಗಿಲ್ಲ, ನಮ್ ಜೊತೆ ಏಳೆಂಟು ಸಲ ಈಗ ಅಲ್ಲಿ ಎಲ್ಲ ಸ್ವಾಮಿಗಳ ಜೊತೆ ಮಾತಾಡಿದ್ದಾರೆ, ಎಲ್ಲ ಜಗದ್ಗುರುಗಳು ನಮ್ ಜೊತೆ ಮಾತಾಡಿದ್ದಾರೆ. ಈ ಊರಿನ ಮೇಲಿರ್ತಕ್ಕಂಥ ಪ್ರೀತಿ, ಈ ಊರನ್ನ ಮೇಲಿರ್ತಕ್ಕಂಥ ಅವರ ಅತ್ಯಂತ ಕಳಕಳಿ ಇವತ್ತು ಅದನ್ನು ಮಾತಾಡಿಸ್ತಾ ಇದೆ. ಅಂತೆಲ್ಲ ದೊಡ್ಡ ಜಗದ್ಗುರುಗಳು, ದೊಡ್ಡ ಮಹಾತ್ಮರು, ಸಂತರು, ಮಾತೆಯರು, ಕವಿ ಕಲಾವಿದರು ಎಲ್ಲರೂ ಬರ್ತಾರೆ ಅಂತಂದ್ರೆ ನೀವೆಲ್ಲರೂ ಕೂಡ ಹಿಂಗ ತಯಾರಾಗಬೇಕಲ್ಲ. ಯುವಕ ಬಳಗ ನೀವೆಲ್ಲ ಈ ನಾನೆಲ್ಲ ಕೇಳಿದ್ದೆ, ಕಮಿಟಿ ಮಾಡಿದ್ದೀರಿ ನಮಗ, ಅನ್ಯತಾ ಭಾವಿಸಬೇಡಿ, ನನ್ನ ಅಭಿಪ್ರಾಯ ಅದು. ಇದು ನಂದಷ್ಟ, ಕೊಡೇಕಲ್ ಸ್ವಾಮಿಗಳದಷ್ಟ ಅಭಿಪ್ರಾಯ ಅದು, ಮತ್ತೆ ಯಾರ್ದು ಅಲ್ಲ. ಅದಕ್ಕೆ ನಾನು ನಿಮಗೆ ಹೇಳ್ತೀನಿ, ಎಲ್ಲರೂ ಕೂಡ ನೀವು ಸಂಘಟಿತರಾಗಿ ನಿಮಗೇನಾದ್ರೂ ಅವಶ್ಯಕತೆ ನಮ್ಮದಿದ್ರ ಆರು ತಾಸು ರಾತ್ರಿ ಒಳಗೆ ಹೇಳ್ರಿ, ನಾವು ಆರು ಸ್ವಾಮಿಗಳು ನಿಮ್ಮ ಜೊತೆಗೆ ಇರ್ತೇವೆ ಅನ್ನುವಂಥದ್ದನ್ನ ನಿಮ್ಗೆ ಈ ವೇದಿಕೆ ಮೂಲಕ ಹೇಳ್ತೇನೆ. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದ ರೂಪುರೇಷ, ನಾನು ಯಾವುದು ವಿಷಯ ಹೇಳಕ್ ಹೋಗ್ತಾ ಇಲ್ಲ, ನಾನು ಕತಿನ ಹೇಳಕ್ ಹೋಗಂಗಿಲ್ಲ, ಇದು ಬೀಸಿದಿಟ್ಟ ಬೀಸದಂಗ ಆಗ್ತದ, ಅದಕ್ಕೆ ನಿಮಗೆ ಯಾವುದು ಒಳ್ಳೆ ಬೀಸಾಕ್ ಹೋಗಂಗಿಲ್ಲ. ಅಲ್ಪಾರಂಭೆ ಕ್ಷೇಮತರಹ ಅಂತ ಮಾತು. ಅದಕ್ಕ ಇವತ್ತ ಪುರಾಣಿಕರು ಅಲ್ಪವಾಗಿ ಮಾತಾಡ್ಯಾರ, ನಾವು ಮತ್ತ ಅಲ್ಪವಾಗಿ ಮುಗಿಸ್ಬೇಕಲ್ರಿ. ಆಮೇಲೆ ನಮ್ಮ ಸಾಹೇಬರು ಬಹಳ ಚಲೋ ಮಾತಾಡಿದ್ರು. ಬಾಯಿ ಒಳಗ ಭಾವೈಕ್ಯತೆ ಇರೋದು ಬೇರೆ, ಭಾವದೊಳಗ ಭಾವೈಕ್ಯತೆ ಇರೋದು ಬೇರೆ. ಈ ಮನುಷ್ಯ ಭಾವದೊಳಗ ಭಾವೈಕ್ಯತೆ ಐತಿ ಅಂತ ಅನಿಸ್ತು ನನಗೆ. ಆ ಮನುಷ್ಯನ ಮಾತನ್ನ ಕೇಳಿದ್ರ ಭಾವದೊಳಗ ಭಾವೈಕ್ಯತೆ ಐತಿ ಅಂತ. ನಮ್ಮಲ್ಲಿ ಸಮಾಜದೊಳಗ ಭಾವದಲ್ಲಿ ಬರೀ ಬಾಯಿ ಮಾತಿಗೆ ಭಾವೈಕ್ಯತೆ, ಬಾಯಿ ಮಾತಿಗೆ ಪ್ರೀತಿ, ಬಾಯಿ ಮಾತಿಗೆ ಒಳ್ಳೇದು ಏನ್ ಹೇಳ್ತಾರಲ್ರಿ, ಬಗಲಾಗೇನೋ ಏನ ಬಾಯಾಗ ಬಗಲಾಗ ಅಂತಾರಲ್ಲ, ಹಂಗಾಗ್ಯದ ಇವತ್ತು. ಇನ್ನೊಂದು ಸಲ ಸೇರಿಸ್ಕೊಂಡು ಪಾಪ ನೀವು ಮೂರು ಸ್ವಾಮಿಗಳು ನೋಡ್ರಿ, ಆ ಸಲೈನ್ ಸೂಜಿನೂ ತೆಗ್ದಿಲ್ಲ, ಇನ್ನ ಸಲೈನ್ ಸೂಜಿನ ತೆಗ್ದಿಲ್ಲ, ಇನ್ನ ವೇದಿಕೆಗೆ ಬಂದು ಕುಂತಾರ. ನಿಮ್ಮ ಜೊತೆ ಮತ್ತೆ ಎಲ್ಲರ್ಕಿನ್ನ ಮೊದಲು ಮಾತಾಡ್ತಾರ, ಎಲ್ಲಾ ವಿಷಯ ಹೇಳ್ತಾರ. ಕಾರಣ ಇಷ್ಟ, ಕಾರಣ ಇಷ್ಟ ಅವ್ರಿಗೆ ನಿಮ್ ನಾನ್ ಅನಿಸ್ತಿವತ್ತ ಪ್ರಾರಂಭ ದಿವಸನೇ ಲಕ್ಷ ಲಕ್ಷ ಗಟ್ಲೆ ಪಟ್ಟಿ ಕೊಡಕತ್ತೀರಿ ಅಂತಂದ್ರ ಅವರಿಗೆ ಲಕ್ಷಗಳ ರೊಕ್ಕದ ಕಿಮ್ಮತ್ತು ಅವಶ್ಯಕತೆ ಇಲ್ಲ, ನಿಮ್ಮ ಇಡೀ ಕೊಲ್ಲಾರ ಭಕ್ತರ ಲಕ್ಷ್ಯ ಈ ಕಡೆ ಇರಬೇಕು ಅನ್ನುವಂತ ವಿಚಾರವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಆ ನಿಟ್ಟಿನೊಳಗ ನೀವೆಲ್ಲರೂ ಕೂಡ ಹಿರಿಯರು ಇನ್ನೊಂದಿಷ್ಟು ಸಂಘಟಿತರಾಗಿ ಅದರ ಬಗ್ಗೆ ವಿಚಾರ ಮಾಡಿ ಎಲ್ಲರೂ ಸೇರುವಂತ ಕೆಲಸ ಆಗಬೇಕು ಅನ್ನುವಂಥದ್ದು, ಯಶಸ್ವಿ ಮಾಡೋಣ ಅನ್ನುವಂಥದ್ದು, ನಿಮ್ ಜೊತೆಗೆ ನಾವೆಲ್ಲರೂ ಇರ್ತೀವಿ ಅನ್ನುವಂಥ ಮಾತನ್ನ ತಿಳಿಸಿ ನನ್ನೆರಡು ಮಾತುಗಳನ್ನ.
ಮನದ ಕದವ ತೆರೆಯ ಬಾ, ಕತ್ತಲಾಗಿದೆ ಎದೆಯ ಮನೆಯು, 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 ಕತ್ತಲಾಗಿದೆ ಎದೆಯ ಮನೆಯು. ಜ್ಞಾನ ಹಣತೆ ಹಿಡಿದು ಬಾ, ಜ್ಞಾನ ಹಣತೆ ಹಿಡಿದು ಬಾ, ನಮ್ಮ ಬಡವಿಯ ಮಗನಲ್ಲವೇ, ಬಡವಿಯ ಮಗನಲ್ಲವೇ, ಸಿದ್ಧರೇ ಸಿದ್ಧರಾದಿರೆ ನೀವು, ಸಿದ್ಧಲಿಂಗ ಸಿದ್ಧರಾದಿರೆ ನೀವು, ಸಿದ್ಧರ.
ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಂ ಪಿ ಎಸ್ ಶಾಲೆಯ ಮೈದಾನದಲ್ಲಿ ಮಹಾ
ಬಹು ಬತ್ತಿಯಾಗಿ ಜೀವ ಜ್ಯೋತಿಯಾಗಿ ಬೆಳಗುಳ್ಳಲ್ಲಿ ಆತ ನುಡಿಸಿದಂತೆ ನುಡಿಯಬೇಕು, ಬೆಳಗುಳ್ಳಲ್ಲಿ ಆತ ನಡೆಸಿದಂತೆ ನಡೆಯಬೇಕು. ಬೆಳಗು ಕತ್ತಲೆಯಾಗುವ ಮುನ್ನ ಜೀವ ಜ್ಯೋತಿ ಆರುವ ಮುನ್ನ ರೇಗಂಬವು ಬತ್ತಿಯಾಗಿ ಜೀವ ಜ್ಯೋತಿಯಾಗಿ ಬೆಳಗುಳ್ಳಲ್ಲಿ ಆತ ನುಡಿಸಿದಂತೆ ನುಡಿಯಬೇಕು, ಬೆಳಗುಳ್ಳಲ್ಲಿ ಆತ ನಡೆಸಿದಂತೆ ನಡೆಯಬೇಕು.
ಕೋಲಾರ.
ಬೆಳಗು ಕತ್ತಲೆಯಾಗುವ ಮುನ್ನ ಜೀವ ಜ್ಯೋತಿ ಆರುವ ಮುನ್ನ ರೇಗಣ್ಣ.
ನಮಸ್ಕಾರ ಬಿಜಾಪುರ್. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಚಾರ್ ಧಾಮ್ ಯಾತ್ರಾ ಇದು ಸಮ್ಮರ್ದಾಗ ಮಾಡ್ಬೇಕಂದ್ರ ಏಪ್ರಿಲ್ ಥರ್ಟಿಯತ್ ಸ್ಟಾರ್ಟ್ ಆಗುತ್ತ. ಹಂಗಂದ್ರ ಕಲ್ಪನಾ ಟ್ರಾವೆಲ್ಸ್ ಅವರು ಒಂದ್ ಧಮಾಕ ಆಫರ್ ತಂದಾರ ನೋಡ್ರಿ. ಅವ್ರ ಪ್ಯಾಕೇಜ್ದಾಗ ಹೋಟೆಲ್, ಸ್ಟೇ, ಟ್ರಾವೆಲಿಂಗ್ ಎಲ್ಲಾನು ಇನ್ಕ್ಲೂಡ್ ಆಗುತ್ತ. ಚಾರ್ ಧಾಮ್ ಯಾತ್ರಾ ಜೊತೆ ಹರಿದ್ವಾರ, ರಿಷಿಕೇಶ, ಸೋನಪ್ರಯಾಗ, ಗೌರಿಕುಂಡ, ವಿಷ್ಣು ಪ್ರಯಾಗ, ನಂದ ಪ್ರಯಾಗ, ಕರ್ಣ ಪ್ರಯಾಗ, ರುದ್ರ ಪ್ರಯಾಗ, ದೇವ ಪ್ರಯಾಗ, ದರಿದೇವ ಮಾತಾ, ತಾಜ್ ಮಹಲ್ ಮತ್ತ ಇನ್ನ ಹೆಚ್ಚು ಪ್ಲೇಸಸ್ ತೋರಿಸ್ತಾರ. ಇದು package just fifty five thousand per person ಐತಿ. ಬುಕಿಂಗ್ಸ್ ಸ್ಟಾರ್ಟ್ ಆಗ್ಯಾವ ಥರ್ಡ್ ಮಾರ್ಚ್ ದಿಂತ್ರ. ಜರ್ನಿ ಸ್ಟಾರ್ಟ್ ಆಗುತ್ತ ತರ್ಟಿಯತ್ ಏಪ್ರಿಲ್ ದಿಂದ. Book your tickets. Contact details are given below.